ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ರೀ. ಏನಿಲ್ರಿ, ನಮ್ಮ ಈಗ ವಿಡಿಯೋಕ್ಕೆ ಕಮೆಂಟ್ಸ್ ಹೆಂಗೆ ಬರತ್ತಾವ ಅಂದ್ರಿ, ಅಕ್ಕ ನೀವು ಉತ್ತರ ಕರ್ನಾಟಕದವ್ರಲ್ರಿ, ನಿಮ್ಮ ಕಡೆ ಮಾಡುವಂಥ ರೆಸಿಪಿ ನಮಗೆ ಮಾಡಿ ತೋರಿಸ್ರಿ ಅಂತಂದು ಕಮೆಂಟ್ಸ್ ಭಾಳ ಬರತ್ತಾವ್ರಿ. ನಿಮ್ಗೆ ಇಷ್ಟ ಆದ್ರೆ ನಾ ಮಾಡಿ ಹಾಕ್ತೀನಿ ರೀ. ಎಷ್ಟು ಮಂದಿಗೆ ನಾವು ನಮ್ಮ ಕಡೆ ರೆಸಿಪಿ ಮಾಡಿ ಹಾಕ್ಬೇಕಂತಂದು ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಯಾವ ಯಾವ ರೆಸಿಪಿ ಮಾಡಿ ಹಾಕ್ಬೇಕಂತಂದು ಹೇಳ್ರಿ, ನಾವು ಮಾಡ್ತೀವಿ ರೀ. ಇನ್ನೊಂದು ರೀ, ನಿನ್ನೆ ಏನು ಕೇಳಿದ್ರಿ ಕಮೆಂಟ್ಸ್ ಒಳಗಂದ್ರೆ, ಅಕ್ಕ ನಿಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಬಡದ ವಡಿ ಮಾಡ್ತಾರಲ್ರಿ, ಅದನ್ನ ಮಾಡಿ ತೋರಿಸ್ರಿ ಅಂತಂದು ಒಬ್ರು ಕಮೆಂಟ್ ಹಾಕಿದ್ರಿ. ಅದಕ್ಕೆ ಅದನ್ನ ಮಾಡಿ ತೋರಿಸ್ಬೇಕಂತಂದು ಇವತ್ತು ಬಂದೇನ್ರಿ ನಾನು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊಳತ್ತೀನಿ ರೀ. ಬರ್ರಿ, ವಿಡಿಯೋ ಚಾಲೂ ಮಾಡೋಣ್ರಿ. ಅಕ್ಕ ನಾವು ರೆಸಿಪಿ ಹೇಳ ಅಂತಂದು ಕೂಡಲೇ ನಾನು ಎಲ್ಲಿದ ಪಿಕ್ಚರ್ ತಂದು ಹಾಕಿ ನಾ ತನ್ನಕ್ಕೆ ಹೋಗ್ಬೇಡ್ರಿ. ಇಲ್ರಿ, ಇದು ಸ್ವತಃ ನಮ್ಮ ಮನೆ ಒಳಗನ ದಿನಸ ಹಾಕಿ ಅದನ್ನೆಲ್ಲ ಫೋಟೋ ತಕ್ಕೊಂಡು ನಿಮಗೆ ಈಗ ನಾವು ಕಾರ್ಟೂನ್ ಮುಖಾಂತರ ನಿಮ್ಗೆ ಹೇಳಕತ್ತೇವಲ್ರಿ, ನೇರವಾಗಿ ನಾವು ಹೇಳಕ್ ಬರಂಗಿಲ್ರಿ. ಹಾಗಾಗಿ ನಾನು ನಮ್ಮ ಮನೆ ಒಳಗಿನ ಎಲ್ಲ ವಸ್ತುಗಳನ್ನ ತಗೊಂಡು ಅದನ್ನ ಫೋಟೋ ಹೊಡೆದು ಇಟ್ಕೊಂಡು ನಿಮಗೆ ನಾನು ತೋರ್ಸಾತೇನ್ರಿ. ಮತ್ತು ನಾ ಬೇರೆದು ಎಲ್ಲಿದ್ದು ನಾ ಇದನ್ನ ಮಾಡಾಕತ್ತೀನಿ ರೀ. ಬರ್ರಿ, ಈಗ ಒಂದೊಂದಾಗಿ ಯಾವ ಯಾವ ಸಾಮಗ್ರಿಗಳ ಬೇಕಂತಂದು ನೋಡ್ಕೊಳ್ಳೋಣ್ರಿ. ನೋಡ್ರಿ, ನಾ ಇಲ್ಲಿ ಏನೇನು ತೊಗೊಂಡೇನ ಅಂತ ಹೇಳ್ತೀನಿ ರೀ. ಜೀರಿಗೆ, ಅಜ್ವಾಯಿನ, ಅಜ್ವಾಯಿನ ಅಂದ್ರೆ ಓಮ್ ಕಾಳ್ರಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ರೀ. ಇದು ಮಸಾಲೆಗೆ ಇದು. ಆನಂತರ ಈಗ ಇದನ್ನ ಈಗ ಬಡದೊಡಿದನ್ನ ಹೇಳಕತ್ತೇನಲ್ರಿ. ನೀವು ಇದನ್ನ ರಾತ್ರಿನೇ ನಾದಿ ಇಟ್ಕೋಬೇಕ್ರಿ. ಅಂದ್ರೆ ಆಗಿಂದಾಗ ಮಾಡಿ ಮಾಡ್ಕೋಬೋದ್ರಿ, ಆದ್ರೆ ಅಷ್ಟು ಚಂದ ಉಬ್ಬಿ ಬರಂಗಿಲ್ರಿ, ಬಾಯಾಗ ರುಚಿ ಆಗಂಗಿಲ್ಲ ಅವು. ಹಂಗಾಗಿ ನಾನು ಈಗ ನಿಮ್ಗೆ ತೋರ್ಸೋದ ವಿಧಾನ ಏನೈತಲ್ರಿ, ನೀವು ರಾತ್ರಿನೇ ನಾದಿಟ್ಕೊಂಡು ಬೆಳಗ್ಗೆ ಮಾಡ್ರಿ, ಭಾಳ ಚಂದ ಉಬ್ಬಿ ಬರ್ತಾವ್ರಿ, ಬಾಯಾಗ ಭಾಳ ರುಚಿ ಆಗ್ತಾವು. ಈ ವಿಧಾನದೊಳಗೆ ನೀವು ಮಾಡ್ರಿ, ಮಸ್ತ್ ಆಕಾವ್ರಿ. ಇಲ್ಲಿ ನಾ ಯಾವ ಹಿಟ್ಟು ಹಾಕೊಂಡೇನಿ ಅಂತ ಹೇಳ್ತೀನಿ ನೋಡ್ರಿ. ಒಂದು ಬುಟ್ಟಿಗೆ ರೀ 2 ಗ್ಲಾಸ್ ಗೋಧಿ ಹಿಟ್ಟು ಹಾಕೇನ್ರಿ, 1 ಗ್ಲಾಸ್ ಜೋಳದ ಹಿಟ್ಟು, 1 ಗ್ಲಾಸ್ ಹಸೆಬೇಳೆ ಹಿಟ್ಟು ರೀ. ಹಸೆಬೇಳೆ ಹಿಟ್ಟು ಅಂದ್ರೆ ಕಡಲೆಬೇಳೆ ಹಿಟ್ಟು ಅಂತೀರಲ್ರಿ, ಆದ್ರಿ. ಅದಕ್ಕೆ 1 ಚಮಚ ಅರಿಶಿನ ಹಾಕೊಂಡೇನ್ರಿ. ಆಗಲೇ ನಿಮ್ಗೇನ್ರಿ ಮಸಾಲೆ ತೋರಿಸಿದ್ನಲ್ರಿ, ಜೀರಿಗೆ, ಅಜ್ವಾನ, ಆಮೇಲೆ ಕೊತ್ತಂಬರಿ, ಕರಿಬೇವು, ಮೆಣಸಿಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಅವನ್ನೇನು ತೋರಿಸಿದ್ನಲ್ರಿ, ಅದನ್ನ ಮಿಕ್ಸರ್ ಮಾಡ್ಕೊಂಬಂದೇನ್ರಿ. ರುಬ್ಕೊಂಡು ನಾ ಏನು ಈ 3 ಹಿಟ್ಟು ಹೇಳಿದ್ನಲ್ರಿ, ಅವ್ನು ನಮ್ಮ ಹಿಟ್ಟೊಳಗೆ ಇದನ್ನ ಮಸಾಲೆ ಹಾಕಿ ನಾದ್ಕೋಬೇಕ್ರಿ. ನಾದೋ ಮುಂದೆ ಉಪ್ಪು ಹಾಕೋಬೇಡ್ರಿ. ಉಪ್ಪು ಹಾಕೊಂಡ್ರೆ ಹುಳಿ ಬರ್ತಾವ್ರಿ. ಹಂಗಾಗಿ ನಾ ಏನು ರಾತ್ರಿ ನೆನೆಸಿಟ್ಟು ಮುಂಜಾನೆ ಮಾಡ್ಬೇಕಂತ ಹೇಳಿದ್ನಲ್ರಿ, ಮುಂಜಾನೆ ನೀವು ಮಾಡೋ ಮುಂದೆ ಅದಕ್ಕೆ ಸೋಡಾ ಪುಡಿ, ಉಪ್ಪು ಹಾಕಿ ನಾದಿ ಮಾಡ್ರಿ, ಚಂದಂಗೆ ಬುರು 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 ಉಬ್ತಾವ್ರಿ. ನೋಡ್ರಿ, ಈಗ ನಾನು ಹಿಂದಿನ ದಿನ ನಾದಿಟ್ಟಿದ್ದು ಹಿಟ್ಟಿತ್ರಿ ಇದು. ಇದಕ್ಕೆ ಈಗ ನಾನು ಉಪ್ಪು ಹಾಕೊಳತ್ತೇನ್ರಿ, ಸ್ವಲ್ಪ ಸೋಡಾ ಪುಡಿ ಹಾಕೇನ್ರಿ. ನೀವು ಯಾವ ಅಳತೆಗೆ ಹಾಕಿರ್ತಾರಲ್ಲ ಅಳತೆ ಮೇಲೆ ಉಪ್ಪು ಹಾಕೋರಿ, ಸೋಡಾ ಪುಡಿ ಹಾಕೋರಿ. ತೀರಾ ಹೆಚ್ಚುನೂ ಹಾಕ್ಬೇಡ್ರಿ, ಕಡಿಮೆನೂ ಹಾಕ್ಬೇಡ್ರಿ. ಇನ್ನು ನೋಡ್ರಿ, ಈಗ ಉಪ್ಪು ಸೋಡಾ ಪುಡಿ ಹಾಕಿದ ನಂತರ ನಾವು ಚರ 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 ನಾದ್ಬೇಕ್ರಿ. ಅದನ್ನ ನಾದ್ಕೊಂಡಾದ್ಮೇಲೆ ಈ ರೀತಿ ಬಂತು ನೋಡ್ರಿ ಹಿಟ್ಟು. ಇನ್ನೊಂದು ನಾ ಏನು ಹೇಳ್ತೇನೆ ಅಂತಂದ್ರೆ, ರಾತ್ರಿ ಏನು ನೀವು ಹಿಟ್ಟು ನಾದ್ತಿರ್ತೀರಲ್ರಿ, ಜಾಸ್ತಿ ಸ್ವಲ್ಪ ಗಟ್ಟಿಯಾಗ ನಾದ್ಕೊಡ್ರಿ, ಭಾಳ ನೀರು ಮಾಡಿ ನಾದ್ಕೊಬೇಡ್ರಿ. ಯಾಕಂದ್ರೆ ಮುಂಜಾನೆ ಹೊಳ್ಳಿ ಉಪ್ಪುನ ಸೋಡಾ ಪುಡಿ ಹಾಕಿ ಅವು ನೀರು ಚಿಮುಕಿಸ್ಕೊಂಡು ನಿಮ್ಗೆ ಯಾವ ಹದಕ್ಕೆ ಮೆತ್ತಗೆ ಬೇಕಲ್ರಿ ಅವು ಮೆತ್ತಗ ನಾದ್ಕೊಂಡು ವಡಿ ತಟ್ಟೋದ್ರಿಂದ ಭಾಳ ಚಲೋ ಬರ್ತಾವ್ರಿ. ರಾತ್ರಿ ಗಟ್ಟಿಗೆ ನಾದ್ಕೊಡ್ರಿ, ಮುಂಜಾನೆ ಹೊಳ್ಳಿ ನೀರು ಚಿಮ್ಕೊಡೋದು ಸ್ವಲ್ಪ ಈ ರೀತಿ ಈ ಹದದಾಗ ಮೆತ್ತಗೆ ನಾದ್ಕೊರಿ, ಮಸ್ತ್ ಬರ್ತಾವ್ರಿ ವಡಿ. ಈಗ ಬರ್ರಿ, ಒಂದೊಂದು ವಡಿ ತಟ್ಟಿ ಹಾಕೊಳ್ಳೋಣ್ರಿ.
ಈಗ ಎಣ್ಣೆ ಕಾಯಕ ಇಟ್ಟೇನ್ರಿ. ಎಣ್ಣೆ ಚಲೋತ್ನಂಗ ಕಾಯ್ಬೇಕ್ರಿ. ಹಸಿ ಬಿಸಿ ಎಣ್ಣೆಗ ಒಟ್ಟ ಹಾಕ್ಬೇಡ್ರಿ, ಉಬ್ಬಿ ಬರಂಗಿಲ್ರಿ. ಈಗ ಎಣ್ಣೆ ಕಾದ ನಂತರ ನಾ ವಡಿ ತಟ್ಟೆ ಹಾಕಿ ಹಂಗಾಗ್ಯಾವ ಅಂತಂದು ನಿಮ್ಗೆ ಮಾಡಿ ಪೂರ ತೋರಿಸ್ತೇನ್ರಿ. ನೋಡ್ರಿ, ಈಗ ಎಣ್ಣೆ ಕಾದಿತ್ತು, ನಾನು ಒಂದು ವಡಿ ತಟ್ಟೆ ಹಾಕೊಂಡೇನಿ. ಇದೇ ರೀತಿ ಎಲ್ಲ ವಡಿನೂ ಮಾಡಿ ತಟ್ಟೆ ಹಾಕೊಂಡ್ರಿ. ಯಾವ ಯಾವ ಹೆಂಗೆ ಬಂದಾವ ಅಂತಂದು ನಿಮಗೆ ನಾನು ಅಷ್ಟು ಮಾಡಿ ತೋರಿಸ್ತೇನೆ ರೀ. ನಾ ಯಾವ ವಿಧಾನದ ಒಳಗೆ ಏನಲ್ರಿ, ಅದೇ ರೀತಿ ನೀವು ಮಾಡ್ರಿ. ನಿಮ್ಗೆ ಅಷ್ಟು ಮೀರಿ ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ, ನಾನು ಮತ್ತೊಮ್ಮೆ ನಿಮಗೆ ಹೇಳ್ತೇನೆ ರೀ. ಈಗ ನಮ್ಮ ಅತ್ತೆಯರಿಗೆ ಕರೆದು ಹಾಕಿ ಕೊಡ್ತೇನೆ ರೀ. ಅವ್ರು ಹೆಂಗಾಗ್ಯಾವ ಅಂತಂದು ಹೇಳ್ತಾರೆ ನೋಡ್ರಿ.
ಅಲ್ಲ ಕಮಲವ್ವ, ವಡಿ ಮಾಡಕತ್ತೀನಿ ಅಂತಂದು ನೀನು ಹೇಳಿದ್ ಬಿಡು, ನಾ ಅದಿಲ್ಲ ಅಂತ ಮಾಡಿದ್ ನೋಡ. ಹಿಟ್ಟು ಕರಿಬಾರ್ದನ? ನಾ ಬಡದ್ ಹಾಕ್ತಿದ್ದೆ, ನೀನು ಕರಿದು ತೆಗಿತಿದ್ವ, ಎಲ್ಲ ನಿನ್ನ ಮಾಡ್ತೀವ ಕಮಲವ್ವ.
ಅಯ್ಯ, ಏಟ್ ಬಿಡ್ರಿ ಅತ್ತೆಯರ ಮಾಡೋದು. ಏನ ಎಲ್ಲ ಹಿಟ್ಟು ನಾದೇ ಬಿಟ್ಟಿರ್ತೀವ ರೀ ತಟ್ಟೆ ಹಾಕೋದು. ಪಾಪ ನಿಮಗೂ ನಡ ತಡಿದಿಲ್ಲ ಕುಂತ್ ಮಾಡಾಕದ. ಹಂಗಾಗಿ ನಾನು ಕರ್ಯಾಕ ಹೋಗುದಿಲ್ರಿ ಅತ್ತೆಯರ ನಿಮ್ಗೆ. ಕಾಲ್ ನೋವು ಅನ್ನಕತ್ತಿದ್ರಿ, ಹೆಂಗದವ್ರಿ ಕಾಲ್ ನೋವು? ಈಗ ಕಡಿಮೆ ಅನ್ಸಾವನ್ರಿ ಅತ್ತೆಯರ?
ಹ್ಞೂನವ, ನಿನ್ನೆ ನೀನು ಒಟ್ಟು ಎಣ್ಣೆ ಅದು ಬಿಸಿ ಮಾಡಿ ಸ್ವಲ್ಪ ಕಾಲಿಗೆ ತಿಕ್ಕಿ ಸುಡು ಸುಡು ನೀರು ಹಾಕಿದಲ್ಲ, ಹಳವಾರಾಗ ನೋಡ ಕಮಲವ್ವ.
ಹೌದನ್ರಿ, ಚಲೋ ಆತ್ ಬಿಡ್ರಿ. ಇವತ್ತೊಂದಿಟ್ಟು ಎಣ್ಣೆ ಹಚ್ಚಿ ತಿಕ್ತೀನಿ ತಡ್ರಿ ಹತ್ರ ಕಾಲವನ್ನ. ಸುಡು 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 ಒಲಿ ಮೇಲೆ ನೀರು ಕಾಯಕಡ್ತೇನಿ. ಸುಡು ಸುಡು ಕಾಲಿಗೆ ಹಂಚಿದ್ನಿ ಅಂದ್ರೆ ಆರಾಮ ಹಿತ ಆಕತ್ರಿ, ಮತ್ತೆ ಸ್ವಲ್ಪ ನಿದ್ದೆ ಹತ್ತತ್ರಿ ನಿಮಗೆ. ಏಟತ್ತ ಗುಳಿಗೆ ತೊಗೊಂತೀರಿ ಬಿಡ್ರಿ ಅತ್ರ, ಎಷ್ಟು ನುಂಗ್ತೀರಿ ಗುಳಿಗೆ? ಮೊಣಕಾಲು ನೋವು ಕಡಿಮೆ ಆಗೋಲ್ಲ ನೀವು ಪಾಪ.
ಹ್ಞೂ ನಯವ, ಮೊಣಕಾಲು ನೋವಿಂದ ನನಗೆ ಮತ್ತೊಂದು ಎದರ್ದು ಇಲ್ಲ ನೋಡು. ತಂಬ ಆಯ್ತಾ ಸರಸಿಲ್ಲ, ತಟ್ಟೆ ಹಾಕ್ತೀನಿ ಅವನು.
ಬೇಡ ಹೇಳ್ರಿ ಅತ್ತಾರ, ನಾವೆಲ್ಲೇ ಒಂದೊಂದು ಬಡದು ಹಾಕ್ತೀನಿ. ನಿಮ್ಗೆ ಹಾಕಿ ಕೊಡ್ತೇನೆ, ನೀವು ತಿನ್ರಿ ಹಂಗಾರ.
ಯವ್ವ ಬೇಡ, ಏನು ಬೇಕೆ ತಿನ್ನೋದು ನಿನ್ ಬಿಟ್ಟು ಇಬ್ರು ಕೂಡ ತಿನ್ನೋಣ ಅಂತ ಮಾಡಿ ಇಷ್ಟು ಕರು ತೆಗೆದು ಬಿಡವನ್ನ.
ಹ್ಞೂ ರೀ ಅತ್ತಿಯಾರ. ಸುಮಾರು ಹಚ್ಲನ್ರಿ ಅತ್ತಾರ ಇದ್ರ ಜೊತೆ ರೀ? ಮತ್ತೆ ಅಷ್ಟ ಹಾಕವ್ ನೋಡಿ ತಿನ್ನಾಕ.
ಯವ್ವ ಬೇಡವ ಯವ್ವ, ಇದನ್ನ ಅದನ್ನ ಕೂಡಿ ಹೊಟ್ಟೆಗೆ ಒಲವಕ್ಕೈತಿ, ಬೇಡ. ವಡೆ ಎಟ್ಟ ಮಾಡು ಸಾಕು. ಮತ್ತು ಮಧ್ಯಾಹ್ನಕ್ಕೆ ಏನಾರ ಮಾಡ್ಕೊಳ್ಳಂತ. ಏನು ಇವ್ನು ತಿಂದ್ರೆ ಗಡಪ ಹೊಟ್ಟೆ ಹೊಟ್ಟೆ ಹಸಂಗಿಲ್ಲ. ಒಟ್ಟು ಅನ್ನ ಸಾರ ಏನಾರ ಮಾಡ್ಕೊಂಡು ತಿನ್ನ ತಗೋ ಮಧ್ಯಾಹ್ನ. ನೀ ಏನು ಮಧ್ಯಾಹ್ನ ಚಿಂತೆ ಮಾಡಬೇಡ, ನಿಂದ ಏಟ್ ಕೆಲಸ ಇದ್ರೆ ಮಾಡ್ಕೋ, ನಾನೆಲ್ಲ ಮಧ್ಯಾಹ್ನ ಒಟ್ಟು ಅನ್ನ ಸಾರು ಮಾಡ್ತೇನೆ ನಾನು.
ಅಯ್ಯ ಬಿಡ್ರಿ ಅತ್ತಿಯಾರ, ಏನ್ ನೀವು ಯಾರ್ದಾರ ಇದು ಮಾಡ್ದಂಗ ಮಾಡ್ತೀರಿ? ನಾ ಎಲ್ಲ ಮಾಡ್ತೀನಿ ಹೇಳ, ಆರಾಮ್ ತಗೋರಿ ನೀವು.
ಏನು ಆರಾಮ್ ತಗೋಬೇಕು ಬಿಡ ಕಮಲವ್ವ, ಕುಂತು ಕುಂತು ಬ್ಯಾಸ್ರ ಆಕತಿ. ಆಕಿ ಮಗಳು ಫೋನ್ ಹಚ್ಚಿದ್ಲು.
ಹೌದನ್ರಿ, ಆರಾಮದಾರ ಅಂತಾರಿ ಚಿಗವರ?
ಹ್ಞೂ, ಆರಾಮದ ಅಂತ. ಅದ ಹೊಲದ ಸುಗ್ಗಿ ಇದನ್ನ ನಾನು ಜಾಗ ಒದ್ರಾಡೇನಿ. ನನ್ನ ಮಗನ್ನ ಕಳಿಸ್ತೀನಿ, ಇಲ್ಲ ನಿನ್ನ ಮನೆ ಏನು ಜೊತೆ ಇಟ್ಕೊಳಕೇನಿ ಹೆಂಗ ಅಂತಂದು ನಾನು ಜಾಗ ಒದ್ರಾಡೇನಿ. ನಾನು ಹಂಗೆ ಅಷ್ಟು ನಕಲಿ ಮಾಡೀನಿ, ಆಕೇನು ಇದಾಗಲಿಲ್ಲ, ನಕಲಿ ಮಾಡಾಕತ್ತಿದ್ಲೆ. ಅಯ್ಯ ಅಯ್ಯ, ನಮ್ಮ ನಮ್ಮ ಮನ್ಯಾಗ ಅದಂತ ತಗೋ ಅಂತಂದು ಇದು ಮಾಡಾಕತ್ಲ. ಹಂಗಾರ ಮಾಡಿ ಕಳಿಸ್ವಾ ಬಡ ಬಡ, ನಮ್ಮದು ಹೊಲದ ಸುಗ್ಗಿ ಚಲೋ ಆತ, ಇನ್ನು ಆಕೆ ಒಬ್ಬಾಕೆ ಏಟಂತ ಮಾಡ್ಬೇಕು ಅಂತಂದೇನಿ.
ಹೆಂಗೋ ಗಣಪನ ಹಬ್ಬಕ್ಕೆ ಬರ್ತಾನ ಬಿಡ್ರಿ ನಿಮಗ ಹಂಗಾರ.
ಹ್ಞೂ, ಅದ ಅಂತೇನಿ, ಯಾವಾಗ ಬರ್ತಾನ ಗಣಪತಿ ಇಡಾಕಣ ಬರ್ತಾನೆ ಇನ್ನು ಒಮ್ಮೆ ಅಂತ ನಾನು.
ಅತ್ತೆ ಒಟ್ಟು ಮನಿ ಸ್ವಚ್ಛ ಮಾಡ್ಲ್ಯಾರಿ ಹಬ್ಬಕ್ಕ?
ಯಾವ ಮನೆ ಮಾಡಿಲ್ಲ, ಶ್ರಾವಣ ಐತೆ ಅಂತೇಳಿ ಮತ್ತೆ ಗೊಳ ಮಳ ಹೊಳ ಮಳ ಮಾಡೋದದು.
ಅಯ್ಯ, ಮತ್ತೆ ತಿಂಗಳಾತ್ರಿ ಶ್ರಾವಣ ಮುಗಿಯೋದು. ಮುಗ್ಯಾಕ ಇನ್ನ ಸೋಮವಾರ ಅಮಾಸಿ, ಮತ್ತೆ ಕಡೆ ಸೋಮವಾರ, ಮತ್ತೆ ಇದು ಊರಾಗ ಊರಿಗೆ ಬಾಂದಾರ ಅನ್ನಾರೆ. ಇದನ್ನ ಬಸವಣ್ಣಂದು ಜಾತ್ರೆ ಆಕತ್ತಲ್ರಿ, ಮುಂಜಾನೆ ಹೋಗಿ ಮತ್ತೆ ಇದನ್ನ ಮಾಡಿ ಕಾಯಿ ಹೊಡೆಸ್ಕೊಂಡು ಮಾರನೇ ದಿನ ಬರ್ಲ್ಯಾರಿ ಅತ್ತೆರ?
ಅಮಾಸೆ ಐತಲ್ಲ ಅವತ್ತ ಕಮಲವ್ವ?
ಹೌದ್ರಿ ಅತ್ತರ, ಅಮಾಸಿ ಒಂದೈತಿ, ಕಾಲಾಗ ಒತ್ತ ಐತದು. ಹಿಂದಿನ ದಿನಾರ ಬಂದಿಲ್ಲ, ಮಾರನೇ ದಿನಾರ ಬಂದಿಲ್ಲ. ಹಂಗಾರ ಒಂದಿನ ಬಂದು ಒಡಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಡ್ತೇನೆ ತೋರಿ. ಮತ್ತೆ ಅಮಾಸಿ ದಿನಾನು ಹೆಂಗೆ ಹೋಗೋದು ಊರಿಗೆ, ಹೌದಿಲ್ರಿ?
ನೀನು ಹಿಂಗೆ ಮಾಡು, ಅಮಾಸೆ 2 ದಿನ ಐತಂತ 2 ದಿನ ಇದ್ದಾಗ ಮೊದ್ಲ ಹೋಗು, ಹಿಂದಿನ ದಿನ ಹೋಗ್ಬೇಡ. 2 ದಿನ ಇದ್ದು ಜಾತ್ರೆ ಮಾಡ್ಕೊಂಡು ಬಾ, ನಾ 2 ದಿನ ಮನೆ ಅಂತ ಹೆಂಗಾರ ಮಾಡ್ಕೋತೀನಿ.
ಬ್ಯಾಡ ಬಿಡ್ರಿ ಅತ್ತೆಯರ್, ಸುಮ್ಮನೆ ಎಲ್ಲಿದು 2 ದಿನದ ಗಟ್ಲೆ ನಿಮ್ಮನ್ನು ಬಿಟ್ಟು ಹೋಗಕ್ಕೆ ನನಗೂ ಮನಸ್ಸು ಎಲ್ಲ ಇತ್ತಾಗಕತ್ತು, ಬಿಟ್ಟು ಹೋಗೈತೆ ಅಂದ್ರು. ಬ್ಯಾಡ ತೋರಿ, ನಾನು ಅನ್ನಾಗ ಹೇಳ್ಕೊತೇನೆ.
ಕರೀತಾರೆ ವಾ, ಮತ್ತೆ ಒಲ್ಲೆ ಅಂದ್ರೆ ಪಾಪ ಏನ್ರ ತಿಕ್ಕೋಬಾರ್ದು ನೋಡು.
ಏನ ತಿಳ್ಕೊಳಕ್ ಏನ್ ಬಿಡ್ರಿ, ಮತ್ತೆ ನಮ್ಮ ಮನೆದು ಪರಿಸ್ಥಿತಿ ಅವ್ರಿಗೂ ಗೊತ್ತೈತೆ. ತಡ್ರಿ ಅತ್ತೆಯರ್, ನಿಮ್ಮ ಜೊತೆ ಮಾತಾಡ್ಕೊಂತ ವಡಿನ ತೆಗಿವಲ್ ನೋಡ್ ನಾನು. ನೋಡ್ರಿ, ನಾನು ಬಡದೊಡೆ ಮಾಡಿದ್ನೆಲ್ಲ ಈ ರೀತಿ ಬಂದಾವ್ರಿ. ನಾನೇ ಸಣ್ಣ ಸಣ್ಣ ಮಾಡ್ಕೊಂಡೇನಿ, ನೀವು ದೊಡ್ಡ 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 ಆದ್ರೆ ತಡ್ಕೋಬೋದ್ರಿ. ಅದಕ್ಕೇನಿಲ್ಲ, ಸಣ್ಣ ಬೇಕು ದೊಡ್ಡ ಬೇಕಂತೇನಿಲ್ಲ. ನಿಮ್ಗೆ ಯಾವ ಇದ್ರೊಳಗೆ ಪ್ರಮಾಣದ ಬೇಕು, ಸಣ್ಣವರ ಮಾಡ್ಕೋರಿ, ದೊಡ್ಡದರ ಮಾಡ್ಕೋರಿ. ಒಟ್ಟು ನಾ ಹೇಳಿದ ಹದದೊಳಗೆ ಮಾಡ್ಕೊಂಡು ಯಾವ ರೀತಿ ಬಂದೈತೆ ಅಂತ ಒಮ್ಮೆ ನೀವು ಮನ್ಯಾಗ ಟ್ರೈ ಮಾಡ್ರಿ, ಟ್ರೈ ಮಾಡಿ ಹೇಳ್ರಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತನೂ ನೀವು ತಿಳಿಸ್ಬೋದು, ನಾವು ಅದನ್ನು ಟ್ರೈ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಇವತ್ತಿನ ನಾವು ಮಾಡಿದಂಥ ವಡಿ ರೆಸಿಪಿ ಹೆಂಗೆ ಬಂದೈತೆ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂದ್ರಿ, ನಾವು ವಡಿ ಜೊತೆ ಮೊಸರು ತಿಂತೇವ್ರಿ. ಕೆಲವೊಂದ್ ಕಡೆ ಏನಂತ ಏನು ತಿಂತಾರಂದ್ರೆ ಹಿಂಗೆ ಹಸೆ ಖಾರ ಹಿಂಗೆ ಸ್ವಲ್ಪ ಹುರಿದು ಅದನ್ನು ತಿಂತಾರ್ರಿ. ನಮ್ಮ ಕಡೆ ಅದನ್ನ ತಿನ್ನಂಗಿಲ್ರಿ, ಮೊಸರೇ ರೀ ನಮ್ಮ ಕಡೆ ರೀ. ಇಲ್ಲ ಕೆಲವೊಬ್ರು ಕೊಬ್ಬರಿ ಚಟ್ನಿ ಮಾಡ್ಕೊತಾರ್ರಿ. ನಮ್ಮ ಮನೆಯೊಳಗೆ ಹೆಚ್ಚಾನೆಚ್ಚು ನಾವು ಮೊಸರು ಜೊತೆನ ರೀ ವಡಿ ತಿನ್ನೋದು. ನಿಮ್ಮ ಕಡೆ ನೀವು ಯಾವ ರೀತಿ ತಿಂತೀರಂತ ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ, ನಮ್ಮ ಅತ್ತೆಯಾರು ತಿಂದು ಹೇಳ್ತಾರೆ ಹೆಂಗಾಗ್ಯಾವ ಅಂತ ಕೇಳೋಣ್ರಿ.
ವಾ, ಬಾಯ್ ತುಂಬ ಉಪ್ಪು ಖಾರ ಆಗ್ಬೇಕು ಬಿಡು ವಡಿಗೆ ಅಂದ್ರೆ ಚಲೋ ಆಕ್ಕವು. ಎಂತ ಚಲೋ ಆಗ್ಯಾವ ನೋಡ. ಎಲ್ಲರೂ ಹಿಂಗೆ ಮಾಡ್ಕೋರಿ, ಭಾಳ ಚಲೋ ಆಗ್ಯಾವು. ಸ್ವಲ್ಪ ಖಾರ ಸ್ವಲ್ಪ ಮುಂದೆ ಮಾಡ್ಕೋರಿ, ವಡಿಗೆ ಚಲೋ ಹಾಕವ್ರಿ. ನಾವು ಮೊಸರು ಚಟ್ನಿ ತಿನ್ನೋದು ಬ್ಯಾಡ್ರಿ, ನಾವು ಕೊಬ್ಬರಿ ಚಟ್ನಿ ಅದು ತಿನ್ನಂಗಿಲ್ರಿ. ನೀವು ಕೊಬ್ಬರಿ ಚಟ್ನಿ ಒಂದಿಗಾದ್ರೂ ಮಾಡ್ಕೋರಿ, ಇಲ್ಲತಂದ್ರಿ ಹಸೆ ಮೆಣಸಿನ್ಕಾಯಿ ಇರ್ತಲ್ರಿ, ಅವ್ನು ಹುರಿದು ಹಂಗನು ಚಟ್ನಿ ಮಾಡ್ಕೊಂಡು ತಿನ್ಬೋದ್ರಿ. ನೋಡ್ರಿ, ಒಂದು ಸಲ ನೀವು ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಬಂದಾವ ಅಂತಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಮಗೂ ಖುಷಿ ಆಕತಿ. ಸಬ್ಸ್ಕ್ರೈಬ್ ಮಾಡೋದು ಯಾರು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ ರೀ.